ನಮಸ್ತೆ ಆತ್ಮೀಯರೇ, ನಾನು ಮಣಿಕಂಠಜಿ ಯೋಗೋಪಾಧ್ಯಾಯ, Babaji Ashtanga yoga ಮತ್ತು natural healing centre, Bengaluru, Basava Acuacademy healer ಕೂಡ. ಅನೇಕರಲ್ಲಿ ಅಂಗರ್, ಇರಿಟೇಷನ್, ಫಸ್ಟ್ರೇಷನ್ ಅಂದರೆ ಕೋಪ, ಪದೇ ಪದೇ ಸಣ್ಣ ಪುಟ್ಟ ವಿಚಾರಕ್ಕೆ ಕೋಪ ಮಾಡ್ಕೊಳ್ಳೋದು ಮತ್ತು ಕಿರಿಕಿರಿ ಮಾಡ್ಕೊಳ್ಳೋದು, ಹಾಗೆ ಹತಾಶ ಮನೋಭಾವ ಇರ್ತಕ್ಕಂಥದ್ದು. ಸೊ ಈ ರೀತಿಯಾದ ಸಮಸ್ಯೆಗಳಿಗೆ ಕಲರ್ ಥೆರಪಿ ಮುಖಾಂತರ ಹೇಗೆ ನಾವು ಚಿಕಿತ್ಸೆ ಮಾಡ್ಕೊಬೋದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ. ಸಣ್ಣ ಪುಟ್ಟ ವಿಚಾರಕ್ಕೆ ಸುಮಾರು ಜನ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಇಲ್ಲಿ ಮತ್ತು ಯಾರ ಕೆಲವರಿಗೆ ಎದುರು ಬದುರು ಬಂದರೆ ಸಾಕು, ಇವರಿಗೆ ಅವರೇನು ಮಾಡೋದೇ ಬೇಡ, ಇವರಿಗೆ ಕಿರಿಕಿರಿ ಆಗ್ತಾ ಇರ್ತದೆ, ಮನಸ್ಸಲ್ಲಿ ಒಂಥರ ತಳಮಳ ಅಂತ. ಕೆಲವರಿಗೆ ಅನೇಕ ಥರದ ವಿಚಾರಧಾರೆಯಲ್ಲಿ ಹತಾಶ ಮನೋಭಾವ, ಹಿಂಗಾಗಬೇಕಿತ್ತು, ಹಂಗಾಗಿಲ್ಲ, ಅದು ಸರಿ ಇಲ್ಲ, ಈ ರೀತಿಯೇ ಇರಬೇಕಿತ್ತು, ಹಾಗಾಗಬೇಕಿತ್ತು ಅಂತ ತುಂಬ ಹತಾಶ ಹತಾಶ ಮನೋಭಾವದಲ್ಲಿ ಇರ್ತಾರೆ. ಅಂಥವರೆಲ್ಲರಿಗೂ ಕೂಡ ಈ ನಾಲ್ಕು ಬಣ್ಣದ ಮುಖೇನ ನಾವು ಅಂಥ ಕಿರಿಕಿರಿ ಆಗೋದು, ಸಣ್ಣ ಪುಟ್ಟ ವಿಚಾರ ಕೋಪ ಆಗೋದು, ಹತಾಶ ಮನೋಭಾವದಿಂದ ಹೊರಬರಲಿಕ್ಕಾಗೋದು, ಈ ನಾಲ್ಕು ಬಣ್ಣದಿಂದ ನಾವು ಚಿಕಿತ್ಸೆನ ಮಾಡ್ಕೋಬೋದು. ಸಿ ಇಲ್ಲಿ ನಮ್ಮ ಈ ಆಯುರ್ವೇದಿಕ್ ಆಕ್ಯುಪ್ರೆಷರ್ನ ಚಾರ್ಟ್ನ ಮುಖಾಂತರ ಹತ್ತು ಬೆರಳುಗಳು ಕೂಡ ಹತ್ತು ತತ್ವವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅದರಲ್ಲಿ ಐದು ಫಿಸಿಕಲ್ ಎಲಿಮೆಂಟ್ಸು ಫಿಸಿಕಲ್ ಎಲಿಮೆಂಟ್ಸು ಅಗ್ನಿ, ಪೃಥ್ವಿ, ಜಲ ಮತ್ತು ಆಕಾಶ ಹಾಗೂ ವಾಯು. ಇನ್ನೂ ಐದು ಬಂದ್ಬಿಟ್ಟು ಕಾಲ ಮತ್ತು ದಿಕ್ಕು, ಆತ್ಮ, ಸೋಲ್ ಮತ್ತು ತಾಮಸಿಕವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆ ಹತ್ತು ಬೆರಳಂತ ಉಳ್ಳಂತಹ ಮೇಲೆ ಚಾರ್ಟನ್ನು ನೋಡ್ತಾ ಇದ್ದೀರಾ. ಅಲ್ಲಿ ಎಲ್ಲ ಬೆರಳ ತುದಿಯಲ್ಲೂ ಇನ್ ಬ್ರೈನ್, ಎಲ್ಲ ಉಗುರಿನ ಹಿಂದೆ ಭಾಗದಲ್ಲಿ ಯಾಂಗ್ ಬ್ರೈನ್ ಅಂತ ಸಿಂಗಲ್ ಬೆರಳದು ಚಾರ್ಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸಿಗೆ ನಾವು ಈ ಕಲರನ್ನು ಹಾಕ್ತಕ್ಕಂಥದ್ದು. ಯಾವ ಕಲರ್ ಎಲ್ಲ ಹಾಕಬೇಕು ಅನ್ನೋದನ್ನು ನೋಡ್ಕೊಳ್ಳಿ. ಅದೇ ರೀತಿ ನೀವು ಕಲರ್ ಹಾಕ್ತಾ ಬಂದಾಗ ನಿಮ್ಮಲ್ಲಿ ಆ ರೀತಿ ಕಿರಿಕಿರಿ ಮತ್ತು ಹತಾಶ ಮನೋಭಾವ, ಕೋಪ ಎಲ್ಲವೂ ಕೂಡ ದೂರ ಆಗಲಿಕ್ಕೆ ಇದು ಸಹಕಾರಿಯಾಗುತ್ತೆ. ಬೋತ್ ಮಿಡಲ್ ಫಿಂಗರ್ ಇದು ಬಂದ್ಬಿಟ್ಟು ಮೈಂಡ್ ಮತ್ತು ಮತ್ತು ದಿಕ್ಕನ್ನು ಸೂಚಿಸುತ್ತೆ. ಈ ಎರಡು ಯಾಂಗ್ ಬ್ರೈನ್ನ ರಿಫ್ಲೆಕ್ಸಿಗೆ ಅಂದರೆ ಉಗುರಿನ ಕೆಳಗಿರ್ತಕ್ಕಂಥ ಪಾಯಿಂಟಿಗೆ ನೀವು ಪಿಂಕ್ ಕಲರನ್ನು ಹಾಕೋದು. ಈ ರೀತಿ ಪಿಂಕ್ ಕಲರು ಜಸ್ಟ್ ಬೊಟ್ಟು ರೀತಿ ನೀವು ಪಿಂಕ್ ಕಲರ್ ಹಾಕೋದು. ಎರಡು ಹೆಬ್ಬೆರಳು ಉಗುರಿನ ಕೆಳಗಡೆ ಪಿಂಕ್ ಕಲರು ಬೊಟ್ಟು ರೀತಿ ಹಾಕೋದು ಈ ರೀತಿ. ಹಾಗೆ ಎಡಗೈ ಉಂಗುರ ಬೆರಳು ಅದು ಕಾಲವನ್ನು ರೆಪ್ರೆಸೆಂಟ್ ಮಾಡುತ್ತೆ ಆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ. ಅಂದರೆ ಎಡಗೈ ಉಂಗುರದ ಬೆರಳು ಉಗುರಿನ ಕೆಳಗಡೆ ರೆಡ್ ಕಲರ್ ಡಾಟನ್ನು ಇಡೋದು ಈ ರೀತಿ. ಹಾಗೆ ಎಡಗೈ ಕಿರುಬೆರಳು ವಾಯುವನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅಲ್ಲಿ ಆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಸ್ಕೈ ಬ್ಲೂ ಕಲರ್ ಡಾಟನ್ನು ಇಡ್ತಕ್ಕಂಥ. ಹಾಗೆ ಬಲಗೈ ಉಂಗುರದ ಬೆರಳು ಪೃಥ್ವಿಯನ್ನು ರೆಪ್ರೆಸೆಂಟ್ ಮಾಡುತ್ತೆ. ಅದರ ಉಗುರಿನ ಕೆಳಗಡೆ ಯಾಂಗ್ ಬ್ರೈನ್ನ ರಿಫ್ಲೆಕ್ಸ್ಗೆ ಒಂದು ಯೆಲ್ಲೋ ಕಲರು ಡಾಟನ್ನು ಇಡ್ತಕ್ಕಂಥದ್ದು. ಸೊ ಇಲ್ಲಿ ಪೃಥ್ವಿ ತತ್ವ ಕಮ್ಮಿ ಇದ್ದರೂ ಕೂಡ ಕೆಲವರಿಗೆ ಈ ಹತಾಶ ಮನೋಭಾವ ಅಂತಕ್ಕಂಥದ್ದು ಇರ್ತದೆ. ಸೊ ಇಲ್ಲಿ ಬಲಗೈ ಉಂಗುರದ ಬೆರಳು ಉಗುರಿನ ಕೆಳಗಡೆ ಯೆಲ್ಲೋ ಕಲರ್ ಡಾಟು, ಬಲಗೈ ಮಧ್ಯ ಬೆರಳು ಉಗುರು ಕೆಳಗಡೆ ಪಿಂಕ್ ಕಲರ್ ಡಾಟು, ಹಾಗೆ ಎಡಗೈಯಲ್ಲಿ ಮಧ್ಯ ಬೆರಳು ಉಗುರು ಕೆಳಗಡೆ ಪಿಂಕ್ ಕಲರ್ ಡಾಟು, ಎಡಗೈ ಉಂಗುರದ ಬೆರಳು ಉಗುರು ಕೆಳಗಡೆ ಒಂದು ರೆಡ್ ಕಲರ್ ಡಾಟು, ಎಡಗೈ ಕಿರು ಬೆರಳು ಉಗುರು ಕೆಳಗಡೆ ಒಂದು ಪಿಂಕ್ ಕಲರ್ ಡಾಟು. ಇಷ್ಟು ಕಲರ್ಸನ್ನು ಮೇಲ್ಗಡೆ ಚಾರ್ಟನ್ನು ನೋಡ್ಕೊಳ್ಳಿ. ಇಷ್ಟು ಕಲರ್ಸನ್ನು ಡೈಲಿ ಒಂದೊಂದು ಈ ರೀತಿ ಡಾಟ್ ಇಟ್ಬಿಟ್ಟು ನೀವು ಒಂದು ಮೂರ್ನಾಲ್ಕು ತಾಸು ಬಿಟ್ಟು ಅಳಿಸೋದು. ಪ್ರತಿದಿನ ಈ ರೀತಿ ಮಾಡ್ತಾ ಬನ್ನಿ, ನಿಮ್ಮಲ್ಲಿ ಕೋಪ ಅಂತಕ್ಕಂಥದ್ದು ಕಡಿಮೆ ಆಗ್ತದೆ. ಈವನ್ ಕೋಪ ಇರಬೇಕು, ಅದು ಮಿತಿ ಮೀರಿದ್ರೆ ನಾನಾ ಥರದ ಈವನ್ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮವನ್ನು ಬೀರುತ್ತೆ. ಹಾಗೆ ಕಿರಿಕಿರಿ ಕೂಡ ಅಷ್ಟೆ, ಯಾರು ಏನು ಮಾಡದೆ ಹೋದರೂ ಕೂಡ ನಮಗೆ ಕೆಲವ್ರನ್ನ ಆಗದೆ ಇರೋರು ಬಂದಾಗ ಕಿರಿಕಿರಿ ಆಗ್ತಾರೆ. ಸೊ ಅದು ಅವ್ರಿಗೋಸ್ಕರ ಅಲ್ಲದೆ ಇದ್ದರೂ ಕೂಡ ನಮಗೋಸ್ಕರ, ನಮ್ಮ ದೇಹದ ಎಂಟೈರ್ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವು ಕಿರಿಕಿರಿಗೆ ಒಳಗಾಗಬಾರ್ದು. ಹಾಗೆ ಹತಾಶ ಮನೋಭಾವದ ಮೇಲೆ ಕೂಡ ಬ್ಯಾಲೆನ್ಸ್ ಅನ್ನೋದನ್ನು ಇಟ್ಕೊಂಡಾಗ ಸಂಪೂರ್ಣವಾದ ಆರೋಗ್ಯ ನಿಮ್ಮದಾಗುತ್ತೆ. ಸೊ ಈ ರೀತಿ ಕಿರಿಕಿರಿ, ಹತಾಶ ಮನೋಭಾವ, ಕೋಪಕ್ಕೆ ಕಲರ್ ಥೆರಪಿ ಮುಖಾಂತರ ಚಿಕಿತ್ಸೆ ಮಾಡ್ಕೊಳ್ಳಿ. ಯಾವುದೇ ಆಲ್ಟರ್ನೇಟ್ ಅಂದರೆ ಮೆಡಿಸನ್ ತಗೊಳ್ದಿರ ಆಲ್ಟರ್ನೇಟ್ ಮೆಡಿಸನೊಂದಿಗೆ ಆ ಸಮಸ್ಯೆಯಿಂದ ಹೊರಬರಲಿಕ್ಕೆ ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿ ಸಹಕಾರಿಯಾಗಿದೆ. ಈ ವಿಡಿಯೋದಲ್ಲಿರ್ತಕ್ಕಂಥ ಮಾಹಿತಿಯನ್ನು ಸದುಪಯೋಗಪಡಿಸ್ಕೊಳ್ಳಿ. ತಮಗೆಲ್ಲರಿಗೂ ಒಳಿತಾಗಲಿ. ಶುಭ ದಿನ. ನಮಸ್ಕಾರ.